ಕನ್ನಡ ರಾಜ್ಯೋತ್ಸವ 2025 ಗುಂಡ್ಲುಪೇಟೆಯಲ್ಲಿ ಪಿ. ಬಾಲು ಅವರಿಗೆ ವಿಶೇಷವಾದ ಗೌರವ ಸಮರ್ಪಣೆ. 2025ನೇ ಸಾಲಿನ ಕನ್ನಡ ರಾಜ್ಯೋತ್ಸವದ ಶುಭ ಸಂದರ್ಭದಲ್ಲಿ ಗುಂಡ್ಲುಪೇಟೆಯಲ್ಲಿ ತಾಲೂಕು ಆಡಳಿತವು ನಿವೃತ್ತ ಅರಣ್ಯ ನೌಕರರು ಮತ್ತು ಕರ್ನಾಟಕ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದ ತಾಲೂಕು ಅಧ್ಯಕ್ಷರು ಆಗಿರುವ ಪಿ. ಬಾಲು ಅವರನ್ನು ಸನ್ಮಾನಿಸಿ ಗೌರವಿಸುವುದು ಅತ್ಯಂತ ಶ್ಲಾಘನೀಯ ಹಾಗೂ ಅರ್ಥಪೂರ್ಣ ಹೆಜ್ಜೆಯಾಗಿದೆ. ಈ ಸನ್ಮಾನವನ್ನು ಗುಂಡ್ಲುಪೇಟೆಯ ಜನಪ್ರಿಯ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ರವರು ಮತ್ತು ತಾಲೂಕು ದಂಡಾಧಿಕಾರಿಗಳ ಉಪಸ್ಥಿತಿಯಲ್ಲಿ ನಡೆಸಲಾಯಿತು. ಇದು ಬಾಲು ಅವರ ದಶಕಗಳ ಸೇವೆ ಮತ್ತು ಅಸಾಧಾರಣ ಸಾಧನೆಗೆ ದೊರೆತ ಮನ್ನಣೆಯಾಗಿದೆ. ಪಿ. ಬಾಲು ಅವರು ನಿವೃತ್ತ ಅರಣ್ಯ ನೌಕರರಾಗಿ ಅರಣ್ಯ ಮತ್ತು ಪರಿಸರ ಸಂರಕ್ಷಣಾ ಕ್ಷೇತ್ರದಲ್ಲಿ ಸಲ್ಲಿಸಿದ ನಿಷ್ಠಾವಂತ ಸೇವೆಯನ್ನು ಈ ಗೌರವವು ಎತ್ತಿ ತೋರುತ್ತದೆ. ನಿವೃತ್ತರಾದವರನ್ನು ಗುರುತಿಸುವುದು ಇತರ ನೌಕರರಿಗೆ ಸ್ಫೂರ್ತಿ ನೀಡುತ್ತದೆ. ಅವರು ಕರ್ನಾಟಕ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದ ತಾಲೂಕು ಅಧ್ಯಕ್ಷರಾಗಿ ವನ್ಯಜೀವಿ ಮತ್ತು ಪರಿಸರ ಸಂರಕ್ಷಣೆಗಾಗಿ ತಮ್ಮ ನಿವೃತ್ತಿಯ ನಂತರವೂ ಕೂಡ ಸಕ್ರಿಯವಾಗಿ ಕೆಲಸ ಮಾಡುತ್ತಿದ್ದಾರೆ. ರಾಜ್ಯೋತ್ಸವದಂತಹ ಈ ಶುಭ ಸಂದರ್ಭದಲ್ಲಿ ಸ್ಥಳೀಯ ಶಾಸಕರು ಮತ್ತು ತಾಲೂಕು ಆಡಳಿತವು ಸೇರಿ ಒಬ್ಬ ಸ್ಥಳೀಯ ಸಾಧಕನನ್ನು ಗೌರವಿಸುವುದು ಗುಂಡ್ಲುಪೇಟೆ ತಾಲೂಕಿನ ಸಮುದಾಯದಲ್ಲಿ ಹೆಚ್ಚು ಅಭಿಮಾನ ಮತ್ತು ಗೌರವ ಭಾವನೆ ಮೂಡುತ್ತದೆ. ಹಾಗೆಯೇ ವಿವಿಧ ಕನ್ನಡ ಪರ ಸಂಘಟನೆಗಳು ಇವರ ಕುರಿತು ಉತ್ತಮವಾದ ಪ್ರಶಂಸನೆ ಮತ್ತು ಅಭಿನಂದನೆ ಸಲ್ಲಿಸಿದ್ದಾರೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಭುವನೇಶ್ವರಿ, ಜೈ ಕರ್ನಾಟಕ ಮಾತೆ.
ನಿಜಕ್ಕೂ ಬಹಳ ನನಗೆ ಖುಷಿಯ ವಿಚಾರ. ನಮ್ಮ ಬಾಲುವಣ್ಣನಿಗೆ ಒಂದು ಪ್ರಶಸ್ತಿ ದೊರಕಿರುವುದು 2025ನೇ ಸಾಲಿನ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿ ಅವರು ಆಯ್ಕೆಯಾಗಿದ್ದು ನಿಜಕ್ಕೂ ತುಂಬ ಸಂತೋಷಕರದ ವಿಚಾರ. ಯಾಕಂತಂದರೆ ನಾವು ಕೂಡ 15 ವರ್ಷದಿಂದ ನೋಡ್ತಾ ಇದೀವಿ ಅವ್ರಿಗೆ. ಅವರ ಚಲನವಲನಗಳು, ಅವ್ರು ಮಾಡ್ತಿರ್ತಕ್ಕಂಥ ಸಮಾಜಮುಖಿ ಕೆಲಸ ಕಾರ್ಯಗಳು ನೋಡ್ತಾ ಇದ್ದೀವಿ. ಆಮೇಲೆ ಬೇರೆಯವ್ರನ್ನು ಕೇಳ್ಕೊಂಡು ಅವರು ಸುಮಾರು 40 ವರ್ಷದಿಂದ ಅವರು ಈ ಸಾಮಾಜಿಕ ಕಾರ್ಯದಲ್ಲಿ ನಿರತರವಾಗಿದ್ದಾರೆ. ಜೊತೆಗೆ ಅರಣ್ಯ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಅವರು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿದ್ರು ಅನ್ನುವಂಥದ್ದು ನಾವು ಕೇಳ್ಪಟ್ಟಿದ್ದೀವಿ. ಹಾಗಾಗಿ ಅವರ ಒಂದು ಕೆಲಸ ಕಾರ್ಯಗಳನ್ನು ಮೆಚ್ಚಿ ಈ ಬಾರಿ 2025ನೇ ಸಾಲಿನ ಒಂದು ಗೌರವ ಪ್ರಶಸ್ತಿಗೆ ಭಾಜನ ಆಗಿರತಕ್ಕಂಥದ್ದು ನಿಜಕ್ಕೂ ತುಂಬ ಸಂತೋಷಕರದ ವಿಚಾರ. ಈ ವಿಚಾರವಾಗಿ ನಾನು ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇನೆ. ಮತ್ತು ಏನು ಈ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರಾದಂಥ ದಂಡಾಧಿಕಾರಿಗಳು ಮತ್ತು ಅಧಿಕಾರಿ ವರ್ಗದವರಿಗೆ ನಾನು ಸಾರ್ವಜನಿಕರ ಪರವಾಗಿ ಮತ್ತು ಸಂಘ ಸಂಸ್ಥೆಗಳ ಪರವಾಗಿ, ಎಲ್ಲ ಪ್ರಗತಿಪರ ಕನ್ನಡ ಪರ ಸಂಘಟನೆ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು ತಿಳಿಸ್ತೇನೆ. ಜೊತೆಗೆ ಬಿ ಬಾಲಣ್ಣರವರಿಗೆ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇನೆ. ಧನ್ಯವಾದಗಳು.
ಸರ್ ಅವರಿಗೆ ಕನ್ನಡ ರಾಜ್ಯೋತ್ಸವದ 2025ರ ಒಂದು ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು ನಮಗೆ ಸಂತೋಷವಾಗಿದೆ. ಅವರ ಸ್ನೇಹಿತರಾಗಿ ಬಾಲುರವರು ಅನೇಕ ವರ್ಷಗಳಿಂದ ದಿನಗೂಲಿ ನೌಕರರ ಸಂಘದ ಅಧ್ಯಕ್ಷರಾಗಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಅನೇಕ ಹೋರಾಟಗಳನ್ನು ಅವರು ನೊಂದವರ ಪರವಾಗಿ ಅವರು ಮಾಡಿದ್ದಾರೆ, ಆದಿವಾಸಿಗಳ ಪರವಾಗಿ ಅವರು ಮಾಡಿದ್ದಾರೆ. ಹಾಗೂ ಪರಿಸರ ಸಂಘದ ಅವರು ತಾಲೂಕು ಅಧ್ಯಕ್ಷರಾಗಿ ಗಿಡ ನೆಡುವಂಥ ಕಾರ್ಯಕ್ರಮಗಳು, ಅನೇಕ ಕಾರ್ಯಕ್ರಮಗಳನ್ನು ಅವರು ಮಾಡಿದ್ದರ ಒಂದು ಫಲವಾಗಿ ಗುಂಡ್ಲುಪೇಟೆ ತಾಲೂಕು ಆಡಳಿತ ಅವರನ್ನು ಗುರುತಿಸಿ ಕನ್ನಡ ರಾಜ್ಯೋತ್ಸವದ 2025ರ ಪ್ರಶಸ್ತಿಯನ್ನು ನೀಡಿರ್ತಕ್ಕಂಥದ್ದು ನಮಗೆ ಬಹಳ ಸಂತೋಷವಾಗಿದೆ. ಹೀಗಾಗಿ ನಾನು ತಾಲೂಕು ಆಡಳಿತವನ್ನು ಅಭಿನಂದಿಸ್ತೇನೆ. ಅಧಿಕಾರಿಗಳನ್ನು ನಾನು ಅವ್ರಿಗೆ ಅಭಿನಂದನೆಯನ್ನು ತಿಳಿಸ್ತಾ ಇದ್ದೇನೆ. ಕನ್ನಡ ರಾಜ್ಯೋತ್ಸವದ ಪ್ರಶಸ್ತಿಯನ್ನು ಬಾಲು ಅವ್ರಿಗೆ ಕೊಟ್ಟಿದ್ದಕ್ಕಾಗಿ ಮತ್ತೊಂದು ಆವರ್ತಿ ಅವ್ರಿಗೂ ಸಹ ನಾನು ವಂದನೆಗಳನ್ನು ತಿಳಿಸ್ತಾ ಮುಗಿಸ್ತೇನೆ.
ಅರಣ್ಯ ಸಂರಕ್ಷಣಾ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಪಿ. ಬಾಲು ಅಣ್ಣರವರು ನಮ್ಮ ಸಂಘಟನೆಯ ಸಹೋದ್ಯೋಗಿಗಳು ಕೂಡ ಆಗಿದ್ದಾರೆ. ಅಂದ್ರೆ ನಮ್ಮ ಕರ್ನಾಟಕ ಕಾವಲು ಪಡೆಯಿಂದ ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಅವರು ನಮಗೆ ಬೆನ್ನೆಲುಬಾಗಿ ಸತತವಾಗಿ ಅವರು ನಮ್ಮ ಜೊತೆ ನಿರಂತರವಾಗಿ ಅವರು ಸಹಕಾರ ಕೊಟ್ಕೊಂಡ್ ಬರ್ತಾ ಇದ್ದಾರೆ. ಅವರು ಮಾಡಿರ್ತಕ್ಕಂಥ ನಿರಂತರವಾದ ಕೆಲಸ ಆ ಪ್ರಶಸ್ತಿಗೆ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಅವರು ನಿಜವಾಗ್ಲೂ ಅರ್ಹರು ಅಂತ ನಾನು ಹೇಳ್ತೀನಿ. ಕಾರಣ ಏನಪ್ಪಾ ಅಂತಂದ್ರೆ, ಅವರು ಅರಣ್ಯ ಇಲಾಖೆಯಲ್ಲಿ ಕರ್ತವ್ಯದಲ್ಲಿ ಇದ್ದಾಗಲೂ ಕೂಡ ಹಲವಾರುಗಳಿಗೆ ಅರ್ಹರಾದಂತ ವ್ಯಕ್ತಿಗಳಿಗೆ ಅವರು ಸೇರ್ಬೇಕಾದಂತ ಒಂದು ಕೆಲಸ, ಸರ್ಕಾರಿ ಕೆಲಸ ಇರ್ಬೋದು, ಇಲ್ಲ ಸರ್ಕಾರದಿಂದ ಆಗ್ಬೇಕಾದ ಸವಲತ್ತು ಆಗ್ಬೋದು, ಅದನ್ನ ನಿರಂತರವಾಗಿ ಅವ್ರು ಹೋರಾಟದ ಮುಖಾಂತರನೇ ಅವ್ರು ಬೇಕಾದ್ರೆ ಕೊಡಿಸ್ಕೊಟ್ಟಿದ್ದಾರೆ. ಅದಕ್ಕೆ ಯಾರು ಅವರು ಹೋಗಿ ಅದನ್ನ ಕೆಲಸ ಅವ್ರ ಕೆಲಸ ಮಾಡಿಕೊಟ್ಬಿಟ್ಟು ಅವ್ರದ್ದು 5 10 ಯಾವ್ದು ಯಾರ ಹತ್ರ ಇವತ್ತು ಕೈಗೊಡ್ಡಿಲ್ಲ. ಆ ಒಂದು ವಿಚಾರದಲ್ಲಿ ನಿಟ್ಟಿನಲ್ಲಿ ಪೂರ್ವಭಾವಿ ಸಭೆಗಿಂತ ಮುಂಚೆನೆ ಕೂಡ ನಾವು ಬಾಲಣ್ಣನ ಪರವಾಗಿ ಒಂದು ಇದ್ರ ಮಾಡುದು, ಈ ತರ ಪ್ರಶಸ್ತಿಗೆ ನೀವು ದಯವಿಟ್ಟು ಅರ್ಜಿ ಹಾಕ್ಬೇಕು, ಯಾಕಂತಂದ್ರೆ ನಿಮ್ಮ ಒಂದು ಮಾಡಿರ್ತಕ್ಕಂಥ ನಿರಂತರವಾದ ಕೆಲಸ ತುಂಬಾ ಅದ್ಭುತವಾಗಿದೆ, ಮನದಟ್ಟಾಗಿದೆ. ಆ ಪ್ರಶಸ್ತಿ ನೀವು ನಿಜವಾಗ್ಲೂ ಅರ್ಹರಿದ್ದೀರಾ. ಆ ಪ್ರಶಸ್ತಿ ನಿಮಗೆ ನಿಮ್ಮ ಅರ್ಹತೆಗೆ ತಕ್ಕದಾಗಿ ಸೇರ್ಲೇಬೇಕು ಅನ್ನೋದು ನಮ್ಮ ಒಂದು ಅಭಿಲಾಷೆ ಆಗಿತ್ತು. ಆ ಒಂದು ನಿಟ್ಟಿನಲ್ಲಿ ತಾಲೂಕು ಆಡಳಿತ ಕೂಡ ರಾಷ್ಟ್ರೀಯ ಸಮಿತಿ ಆಚರಣಾ ಸಮಿತಿಯ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ದಂಡಾಧಿಕಾರಿಗಳು ಕೂಡ ಇದನ್ನೆಲ್ಲ ಮನಗಂಡು ಆ ಒಂದು ಇದರಲ್ಲಿ ಪ್ರಶಸ್ತಿಗೆ ಅವ್ರನ್ನ ಆಯ್ಕೆ ಮಾಡಿದ್ದು ನಮ್ಮೆಲ್ಲರಿಗೂ ಸಂತೋಷ ತಂದಿದೆ. ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಹೆಚ್ಚಿನ ಕೆಲಸಗಳನ್ನ, ಅಂದ್ರೆ ಸುಮಾರು ಬಡವರು ಬಗ್ಗರು ಮತ್ತೆ ವಿದ್ಯಾರ್ಥಿಗಳ ವರ್ಗಕ್ಕೆ ಅವರು ತನ್ನ ಕೈಲಾದಂತ ನಿಟ್ಟಿನಲ್ಲಿ ನಿರಂತರವಾಗಿ ಅವ್ರ ಕೆಲಸನ ಹಮ್ಮಿಕೊಳ್ಳಲು ಭಗವಂತ ಒಂದು ಶಕ್ತಿನ ನೀಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಶುಭಾಶಯನ ತಿಳಿಸ್ತೇನೆ. ನನ್ನ ಕಡೆಯಿಂದ ಶುಭಾಶಯ ತಿಳಿಸ್ತಾರೆ. ಧನ್ಯವಾದಗಳು.
ಮೊದಲನೇದಾಗಿ ಅವ್ರಿಗೆ ಹೇಳೋದೇನಪ್ಪ ಅಂದರೆ ತುಂಬ ಸಂತೋಷ. ಯಾಕಂದರೆ ಅವರು ಈಗಲೂ ಕೂಡ ಆ ರೀತಿ ಜೋಶಿಂದ ಕೆಲಸ ಮಾಡ್ತಾರೆ. ಅವರು ಕೆಲಸ ಇರಲಿ ಕೆಲಸ ಇಲ್ಲದೆ ಇರಲಿ, ಎಲ್ಲರಿಗೂ ಪ್ರೀತಿ ವಿಶ್ವಾಸದಲ್ಲಿ ತಗೊಂಡು ಎಲ್ಲ ಕೆಲಸ ಮಾಡ್ತಾರೆ. ತುಂಬ ಅಚ್ಚುಕಟ್ಟಾಗಿ ತುಂಬ ಇದರಿಂದ ಅವ್ರಿಗೆ ಸಿಕ್ಕಿದೆ. ತುಂಬ ಒಳ್ಳೆಯದಾಗಿದೆ. ತುಂಬ ಖುಷಿ ನನಗಂತೂ.
ಓಕೆ ಸರ್, ಧನ್ಯವಾದಗಳು ಸರ್.
ಬಾಲು ಅವರು ನನಗೆ ತೀರಾ ಆತ್ಮೀಯರು. ನಾವು ಸುಮಾರು ಒಂದು 8-10 ವರ್ಷದಿಂದ ಆ ವಯಸ್ಸಿರುವಾಗಲೂ ನಮಗೆ ಅವರು ತೀರಾ ಗೊತ್ತಿರ್ತಕ್ಕಂಥವ್ರು, ಆತ್ಮೀಯರು, ಸನ್ನಡತೆ ಉಳ್ಳವರು. ಅವ್ರಿಗೆ ಈ ಪ್ರಶಸ್ತಿ ಬಂದಿರತಕ್ಕಂಥದ್ದು ತುಂಬ ಸಂತೋಷದ ವಿಚಾರ. ಕನಿಷ್ಠ ಒಂದು 56, 50ರ ಮೇಲೆ ಅವರು ಕುಸ್ತಿಯನ್ನು ಮಾಡಿದ್ದಾರೆ. ನಾನು ಅಷ್ಟು ಮಾಡಲಿಲ್ಲ, ನನ್ನ ವಿಚಾರ ಬೇರೆ ಕಡೆ ಹೋಯ್ತು. ಹಾಗಾಗಿ ಬಾಲು ಅವರು ತುಂಬ ಸನ್ನಡತೆ, ಅವರು ಪೈಲ್ವಾನರಾಗಿದ್ದರು ಕೂಡ ಸನ್ನಡತೆಯಲ್ಲಿ ಉತ್ತಮರಾಗಿದ್ದಾರೆ. ಅವ್ರಿಗೆ ಪ್ರಶಸ್ತಿ ಬಂದಿರತಕ್ಕಂಥದ್ದು ನನಗೆ ಹೆಚ್ಚಿನ ಖುಷಿಯನ್ನು ಕೊಟ್ಟಿದೆ. ದೇವರು ಆಯುಸ್ಸು ಆರೋಗ್ಯವನ್ನು ಕರುಣಿಸಲಿ ಅವ್ರಿಗೆ, ಅವ್ರ ಮಕ್ಕಳಿಗೆಲ್ಲ ಆಯುಸ್ಸು ಆರೋಗ್ಯವನ್ನು ಕರುಣಿಸಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Okay master.